ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ 27, 2025ರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಹಿಂದುಳಿದ ಮೋರ್ಚಾ ರಾಜ್ಯಾಧ್ಯಕ್ಷ ರಘು ಕೌಟಿಲ್ಯ, ಮಾಜಿ ಶಾಸಕ ಹಾಗೂ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಮಾಜಿ ಮೇಯರ್ ಶಿವಕುಮಾರ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮೈಪು ರಾಜೇಶ್, ಮಾಧ್ಯಮ ಸಂಚಾಲಕ ಮಹೇಶ್ ರಾಜೇ ಅರಸ್, ಎಸ್ಟಿ ಮೋರ್ಚಾ ಅಧ್ಯಕ್ಷ ಪಡುವಾರಳ್ಳಿ ರಾಮಕೃಷ್ಣ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಸನ್ಮಿತ್ರರೇ, ಇವತ್ತು mysuru ನಗರದಲ್ಲಿ ಒಂದು ಆತಂಕದ ಛಾಯೆ ಆವರಿಸಿದೆ. mysuru ಅರಮನೆ ಮುಂದೆ, ಅದರಲ್ಲೂ ಉತ್ತರ ದ್ವಾರದ ದಿಕ್ಕಿನಲ್ಲೇ ಮೇಲಿಂದ ಮೇಲೆ ಅವಘಡಗಳು ಸಂಭವಿಸ್ತಾನೆ ಇದೆ. ಒಂದು ಕೊಲೆ ಆಯಿತು, ಒಂದು ಮಗು ಮೇಲೆ ಅತ್ಯಾಚಾರ ಕಮ್ ಮರ್ಡರ್ ಆಯಿತು. ಇದೀಗ ಹೀಲಿಯಂ ಗ್ಯಾಸ್ ಇಟ್ಟುಕೊಂಡು ಬಲೂನ್ ಮಾರ್ತಾ ಇದ್ದವರ ಒಂದು ಘಟನೆಯಿಂದ ಒಂದು ದೊಡ್ಡ ಆಸ್ಫೋಟ ಆಗಿ ಈ ಕ್ಷಣದವರೆಗೆ 3 ಜೀವಗಳು ಬಲಿಯಾಗಿದೆ. ಇನ್ನೊಂದಷ್ಟು ಜನ ಚಿಕಿತ್ಸೆ ಪಡಿತಾ ಇದ್ದಾರೆ. ಏನಾಗ್ತಾ ಇದೆ mysuru ಅಂತಕ್ಕಂಥ ಆತಂಕ ನಮ್ಮಂಥವ್ರನ್ನ ಕಾಡ್ತಾ ಇದೆ. ಯಾವುದೇ ಘಟನೆಗಳು ಬಂದಾಗ ಜಿಲ್ಲಾಡಳಿತ ಮತ್ತು ಸರ್ಕಾರ ಮೈಸೂರಿನ ವಿಚಾರದಲ್ಲಿ ಅತ್ಯಂತ ಹಗುರವಾಗಿ ನಡ್ಕೊಳ್ತಾ ಇದೆ. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಪ್ರಕರಣವನ್ನ ತೇಪೆ ಹಚ್ಚುವಂಥ ಕೆಲಸದ ಒಂದು ಮಾಧ್ಯಮದಲ್ಲಿ ನೋಡಿದೆ. ಯಾರೋ ಪಾಪ ಬಲೂನ್ ಮಾರ್ತಿದ್ದ, ಅದು ಆಕಸ್ಮಿಕವಾಗಿ ಆಗೋಗಿದೆ, ಅನ್ಫಾರ್ಚುನೇಟ್, ಈ ಥರ ಪದಗಳನ್ನು ಉಪಯೋಗಿಸಿ ಇಡೀ ಘಟನೆಯ ಗಾಂಭೀರ್ಯತೆಯನ್ನ ಕಳೆದಿದ್ದಾರೆ. ಇದು ಅತ್ಯಂತ ಸೂಕ್ಷ್ಮವಾಗಿ ಈ ಘಟನೆಯನ್ನ ಅವಲೋಕಿಸಬೇಕಿತ್ತು. ಬಲೂನ್ ಮಾರ್ತಾ ಇದ್ದಂಥವ್ನು ಎಲ್ಲಿಂದ ಬಂದ? ಫುಟ್ಪಾತಲ್ಲಿ 10 ರೂಪಾಯಿ 20 ರೂಪಾಯಿ ಬಲೂನ್ ಮಾರೋರು ಲಾಡ್ಜ್ಗಳಲ್ಲಿ ಉಳ್ಕೋತಾರೆ, ಮಾಧ್ಯಮದ ವರದಿನ ಆಧರಿಸಿ ಲಾಡ್ಜ್ಗಳು ಉಳ್ಕೋತಾರೆ ಅಂದರೆ ಅವ್ರ ಹಿನ್ನೆಲೆ ಏನು? ಯಾವ್ಯಾವ ರಾಜ್ಯದವರು ಇವತ್ತು mysuru ನಗರದ ಹೃದಯ ಭಾಗದ ರಾಜಧಾನಿ ಹೃದಯ ಭಾಗದ ಅರಮನೆಯ ಸುತ್ತ ವ್ಯಾಪಾರಗಳಲ್ಲಿ ತೊಡಗಿಕೊಂಡಿದ್ದಾರೆ? ಇವರ ಮಾಹಿತಿಗಳು ಸರ್ಕಾರ ಅಥವಾ ಪೊಲೀಸ್ ಇಲಾಖೆ, ಗುಪ್ತ ಇಲಾಖೆಗೆ ಇದೆಯಾ? ಯಾರಿಗೆ ಇವರೆಲ್ಲ, ಯಾರು ಇವರಿಗೆ ಅನುಮತಿ ಕೊಟ್ಟಂಥವ್ರು? mysuru ನಗರದಲ್ಲಿ ಫುಟ್ಪಾತ್ ವ್ಯಾಪಾರ ಅಂತಕ್ಕಂಥದ್ದು ಮೊದಲಿಂದಲೂ ಇದೆ. ಅದಕ್ಕೊಂದು ಸಾಂಪ್ರದಾಯಿಕವಾದಂತಹ ಸ್ಪರ್ಶ ಕೂಡ ಇದೆ, ಅದನ್ನೇನು ನಾನು ಇಲ್ಲ ಅಂತ ಹೇಳಲ್ಲ.
ಆದರೆ ಇವತ್ತು ವ್ಯಾಪಕವಾಗಿ ಫುಟ್ಪಾತ್ ವ್ಯಾಪಾರಿಗಳು ಹೆಚ್ಚಿಕೊಂಡ್ಬಿಟ್ಟಿದ್ದಾರೆ. ಹೆಚ್ಚಿನ ಅಂಶ ಹೊರರಾಜ್ಯದವರೇ ಆಕ್ರಮಿಸಿಕೊಂಡಿದ್ದಾರೆ ಅಂತಕ್ಕಂಥ ಅಂಕಿಅಂಶ ಇದೆ. ಈ ಘಟನೆಯನ್ನ mysuru ಅರಮನೆಗೆ ಒದಗಿ ಬಂದಿರುವ ಗಂಡಾಂತರದ ಮುನ್ಸೂಚನೆ ಎಂದು ಸರ್ಕಾರ ಪರಿಗಣಿಸದೆ ಹೋದರೆ ಮುಂದೆ ಆಗ್ತಕ್ಕಂಥ ದೊಡ್ಡ ಅನಾಹುತಗಳಿಗೆ ಜಿಲ್ಲಾಡಳಿತ ಮತ್ತು ಸರ್ಕಾರ ನೇರ ಹೊಣೆಯಾಗಲಿದೆ. ಇದಕ್ಕೆ ಬದ್ಧತೆ ಇದ್ರೆ, ಈ ಪ್ರಕರಣವನ್ನು ಹಗುರವಾಗಿ ತೆಗೆದುಕೊಳ್ಳುವಂಥ ಉಡಾಫೆ ಧೋರಣೆ ಇದ್ರೆ ಈ ಕೂಡಲೇ ಅದನ್ನು ನಿಲ್ಲಿಸಲಿ. ರಾಷ್ಟ್ರೀಯ ತನಿಖಾ ದಳ ಈ ಹಿನ್ನೆಲೆಯಲ್ಲಿ ಈ ಘಟನೆಯನ್ನ, ಈ ದುರ್ಘಟನೆಯನ್ನ, ತನಿಖೆಯನ್ನ ಕೈಗೆತ್ತಿಕೊಳ್ಳಲಿ ಅಂತ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಅರಮನೆಗೆ ಸುರಕ್ಷತೆ ಇಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಎಲ್ಲಾದ್ರೂ ಉಂಟೇನ್ರಿ ಇಂಥ ಅರಮನೆ? ಇಡೀ ವಿಶ್ವದ ಜಗತ್ತಿನ ಪ್ರವಾಸಿ ಭೂಪಟದಲ್ಲಿ ಆಕರ್ಷಣೆಯಾಗಿ ಕಾಣುವಂತ ಒಂದು ಅರಮನೆ, ವಿಶ್ವ ಪ್ರವಾಸಿಗರನ್ನ ಸೆಳೀತಾ ಇರ್ತಕ್ಕಂಥ ಅರಮನೆಗೆ ಇವತ್ತು ಒದಗಿಸಿರ್ತಕ್ಕಂಥ ರಕ್ಷಣೆ ಏನೇನು ಸಾಲದು. ಈ ಕೂಡಲೇ ಕೇಂದ್ರೀಯ ಇಂಡಸ್ಟ್ರಿಯಲ್ ಫೋರ್ಸ್ ಅಂತ ಇದೆ, ಅಥವಾ ಈ ಕೇಂದ್ರದ ಯಾವುದೇ ರೀತಿಯಾದಂಥ ಒಂದು ತನಿಖಾ, ಯಾವುದೇ ರೀತಿಯಾದಂಥ ಒಂದು ರಕ್ಷಣಾ ದಳವನ್ನ ಅರಮನೆಯ ಸುರಕ್ಷತೆಗೆ ನಿಯೋಜಿಸಬೇಕಾಗಿದೆ. ಈಗಿರುವಂಥ ವ್ಯವಸ್ಥೆಯಲ್ಲಿ ಯಾವುದೇ ರೀತಿ ಹೊರಗೆ ಬರುವಂಥವರ ಬಗ್ಗೆ ಒಳಗೆ ಬರುವಂಥವ್ರನ್ನ ತಪಾಸಣೆ ಮಾಡುವ ಯಾವ ತಾಂತ್ರಿಕತೆಯೂ ಇಲ್ಲ. ನೆಪ ಮಾತ್ರಕ್ಕೆ ಅಲ್ಲಿ ಒಂದು ರಕ್ಷಣೆ ಮಾಡುವಂಥ ಒಂದು ಘಟಕ ಇದೆ. ಏನ್ ತಿಳ್ಕೊಂಡಿದ್ದಾರೆ mysuru ಅರಮನೆನ? ನಾಳೆ ದುರಂತ ಆದ್ರೆ ಅದಕ್ಕೆ ಬೆಲೆ ಕೊಟ್ಕೊಳಕ್ಕಾಗತ್ತ ಈ ಸರ್ಕಾರ? ನೋಡಿ, ನಾನು ವಿಶ್ವದ ಅನೇಕ ರಾಷ್ಟ್ರಗಳಿಗೆ ಹೋಗಿ ಬಂದಿದ್ದೀವಿ. ಯಾವ ದೇಶದಲ್ಲೂ ಕೂಡ ಅಲ್ಲಿ ಅರಮನೆ, ಲಂಡನ್ನ ಬಕಿಂಗ್ಹ್ಯಾಮ್ ಅರಮನೆಯಿಂದ ಹಿಡ್ಕೊಂಡು ಯಾವ ಅರಮನೆಗಳಿಗೂ ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ. ಶತಮಾನ ಪೂರೈಸಿರ್ತಕ್ಕಂಥ ಈ ಅರಮನೆಗೆ ಇನ್ನು ಮುಂದೆ ಪ್ರವಾಸಿಗರು ಮತ್ತು ವೀಕ್ಷಕರ ಮೇಲೆ ಒಂದು ನಿಯಂತ್ರಣ ಹೇಳೋ ಕೆಲಸ ಆಗಲಿ ಅರಮನೆಯ ಸುರಕ್ಷತೆ ದೃಷ್ಟಿಯಿಂದ. ಈಗಾಗಲೇ ಒಂದು ಭಾಗ ಅಲ್ಲಿ ಕುಸಿದು ಬಿದ್ದಿದ್ದನ್ನ ತಾವು ನೋಡಿದ್ದೀರಿ, ಕಟ್ಟಡದ ನಿರ್ವಹಣೆ ಇಲ್ಲ, ಸರಿಯಾದ ಭದ್ರತಾ ಸಿಬ್ಬಂದಿ ಇಲ್ಲ. ಅರಮನೆಯನ್ನ ಈ ಸರ್ಕಾರ ಆದಾಯದ ಮೂಲ ಎಂದು ಪರಿಗಣಿಸಿದೆ ಹೊರತು ಪಾರಂಪರಿಕ ಆಸ್ತಿ ಅಂತ ಪರಿಗಣಿಸಿಲ್ಲ.
ಮೈಸೂರಿನ ಪರಂಪರೆಯನ್ನ ಸಂಪೂರ್ಣವಾಗಿ ವಿರೋಧಿಸುವಂತ ಈ ವ್ಯವಸ್ಥೆ ಈ ಜಿಲ್ಲೆಯನ್ನು ಪ್ರತಿನಿಧಿಸುವ ಮುಖ್ಯಮಂತ್ರಿಗಳಿಗೆ ಪರಂಪರೆ, ಅರಮನೆ, ಮಹಾರಾಜರಂದ್ರೆ ಯಾವಾಗಲೂ ಉಡಾಪೆನೆ. ಒಂದು ಬಿಡುಗಾಸನ್ನ ಬಿಡುಗಡೆ ಮಾಡಿಲ್ಲ ಪಾರಂಪರಿಕ ಕಟ್ಟಡಗಳ ರಕ್ಷಣೆಗೆ. ಇವತ್ತು ಅಟಾರ ಕಚೇರಿ ಎಷ್ಟು ದಶಕಗಳ ಕಾಲ ಜಿಲ್ಲಾಡಳಿತದ ಕೇಂದ್ರ ಸ್ಥಾನ ಆಗಿತ್ತು. ಗಿಡಗಂಟೆಗಳು ಬೆಳ್ಕೊಂಡು ಪ್ರಾಣಿ ಪಕ್ಷಿಗಳಲ್ಲಿ ವಾಸಸ್ಥಾನ ಮಾಡಿ ಇವತ್ತು ಅತ್ಯಂತ ಅನಾಥ ಪ್ರಜ್ಞೆಯಲ್ಲಿ ಇವತ್ತು ಆ ಕಟ್ಟಡ ಇದೆ. ಅದೇ ರೀತಿ ಅನೇಕ ಪಾರಂಪರಿಕ ಕಟ್ಟಡಗಳು ಆ ಶಿಕ್ಷಣ ಇಲಾಖೆ ಅಂಡರ್ನಲ್ಲಿ ಆ ವಸಂತ ಮಾಲ್ ಇದೆ. ಯಾರಾದ್ರೂ ನೋಡ್ಕೊಂಬನ್ನಿ, ಯಾವ್ಯಾವ ಕುಸ್ತೋಗ್ಬಿಡುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಸಾರ್ವಜನಿಕ ಪ್ರವೇಶವನ್ನ ಕ್ರಮೇಣ ಈ ತಕ್ಷಣ ಕಲ್ದೆ ಹೋದ್ರೂ, ಯಾಕೆಂದ್ರೆ ಅರಮನೆ ಆವರಣದೊಳಗಡೆ ಬಿಡ್ಬೋದು ಜನನ್ನ, ಅರಮನೆ ಒಳಗೆ ಏನಿದೆ ಅನ್ನೋದನ್ನ ಸ್ಕ್ರೀನಲ್ಲಿ ತೋರಿಸ್ಬೋದು, ವಿಡಿಯೋ ಲಿಂಕ್ಗಳನ್ನ ಕೊಡ್ಬೋದು. ಅರಮನೆಯನ್ನ ಜನ ದೂರದಿಂದಲೇ ನೋಡಿ ಆನಂದಿಸಲಿ. ಅಟ್ಲೀಸ್ಟ್ ಇನ್ಮೇಲೆ ಅರಮನೆಗೆ ಇಂತಿಷ್ಟೇ ಪ್ರವೇಶ ಒಂದು ದಿನದಲ್ಲಿ, ಇಂತಿಷ್ಟೇ ಜನರು ಬರುವಂಥದ್ದನ್ನ ಆನ್ಲೈನ್ಗಳ ಮೂಲಕ ಮಾಡಿ ಅರಮನೆ ಮೇಲೆ ಬೀಳ್ತಾ ಇರ್ತಕ್ಕಂಥ ವೀಕ್ಷಕರ ಒತ್ತಡವನ್ನ, ಭದ್ರತೆಯ ಒತ್ತಡವನ್ನ ಈ ಕೂಡಲೇ ನಿಯಂತ್ರಣ ಮಾಡದೆ ಹೋದ್ರೆ ಒಂದು ಸುರಕ್ಷತೆ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಅರಮನೆಯನ್ನ ಉಳಿಸುವಂತ ದೃಷ್ಟಿಯಿಂದಲೂ ಇವತ್ತು ಆತಂಕಕಾರಿಯಾದ ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನ ತಮ್ಮ ಹತ್ರ ಹೇಳ್ತಾ, ಇದರ ಜೊತೆಗೆ ಇವತ್ತು ಜಿಲ್ಲಾಡಳಿತ ಅತ್ಯಂತ ಹಗುರವಾಗಿ ಈ ಘಟನೆಗಳನ್ನ ತೆಗೆದುಕೊಂಡಿದೆ. ಈಗಾಗಲೇ ತೀರ್ಪೇ ಕೊಟ್ಟುಬಿಟ್ಟವರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಇದೇನೇನು ಇಲ್ಲ, ಯಾರೋ ಒಬ್ಬ ಬಲೂನ್ ಮಾರ್ತಾ ಇರೋ ಅಮಾಯಕ ಸತ್ತೋಗಿದ್ದಾನೆ ಅಷ್ಟೇ ಅಂತ. ಆ ದೃಷ್ಟಿಯಿಂದ ಈ ಪ್ರಕರಣದ ಬಗ್ಗೆ ಉಡಾಪೆ ಧೋರಣೆ ಬೇಡ, ಇದನ್ನು ಮುಚ್ಚಿ ಹಾಕುವಂತ ಯೋಚನೆ ಬೇಡ, ವಿಸ್ತೃತವಾದ ತನಿಖೆ ಆಗಲಿ. ಈ ಕೂಡಲೇ ಮೈಸೂರು ನಗರ ಪಾರಂಪರಿಕ ನಗರ, ಸ್ವಚ್ಛ ನಗರ ಇಂಥ ಹೆಸರನ್ನು ಪಡೆದುಕೊಂಡಿರುವಂಥ ಮೈಸೂರು ನಗರದಲ್ಲಿ ಇವತ್ತು ಫುಟ್ಪಾತ್ ವ್ಯಾಪಾರಿಗಳ ಬಗ್ಗೆ ನಮ್ಗೆ ಅತ್ಯಂತ ಅನುಕಂಪ ಇದೆ. ಅದು ಪಾರಂಪರಿಕವಾಗಿದೆ. ಯಾರು ಇದ್ದಾರೋ ಅವ್ರಿಗೆ ನಿರ್ದಿಷ್ಟವಾದ ಸ್ಥಳ ಗುರುತು ಮಾಡಿ ಅವ್ರಿಗೆ ಗುರುತು ಕಾರ್ಡುಗಳನ್ನು ಕೊಟ್ಟು ಅವರ ರಕ್ಷಣೆಯನ್ನು ಮಾಡಿ ಪಾದಚಾರಿಗಳ ಹಕ್ಕನ್ನ ರಕ್ಷಣೆ ಮಾಡಬೇಕಾಗಿದೆ. ಇವತ್ತು ಪಾದಚಾರಿಗಳಿಗೆ ಫುಟ್ಪಾತ್ಗಳೇ ಇಲ್ಲ. ಅವತ್ತು ಮಹಾರಾಜರು 60-70 ಅಡಿಗಳಷ್ಟು ಇವತ್ತು ಫುಟ್ಪಾತ್ ಪಾದಚಾರಿಗಳಿಗೆ ರಸ್ತೆ ನಿರ್ಮಾಣ ಮಾಡೋರು. ಆದರೆ ದುರಂತ ಈ ಹೊಸ ಬಡಾವಣೆಗಳಲ್ಲಿ ಫುಟ್ಪಾತೇ ಇಲ್ಲದೆ ಇರೋ ಲೇಔಟ್ಗಳು ಇವತ್ತು ಅಪ್ರೂವಲ್ ಆಗ್ತವೆ. ಫುಟ್ಪಾತೇ ಇಲ್ಲದೆ ಇರೋ ಬಡಾವಣೆಗಳು ಸಾಕಷ್ಟು ಇದ್ದಾವೆ. ಹೊಸ ಬಡಾವಣೆಗಳು ಯಾವುದಕ್ಕೂ ಫುಟ್ಪಾತ್ ಇಲ್ಲ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಮತ್ತು ಕಾನೂನಿನ ಉಲ್ಲಂಘನೆ. ಇನ್ನು ಮುಂದೆ ಈ ನಿಟ್ಟಿನಲ್ಲಿ ಗಂಭೀರವಾದ ಹೆಜ್ಜೆಗಳನ್ನು ಇಡಬೇಕು, ಪಾದಚಾರಿಗಳ ರಕ್ಷಣೆ ಆಗಬೇಕು. ಮತ್ತೆ ರಸ್ತೆಗಳಲ್ಲಿ, ಆಸ್ಪತ್ರೆ ರಸ್ತೆಗಳಲ್ಲಿ ಇವತ್ತು ಸುರಕ್ಷತೆ ಇಲ್ಲದ ಸಾಧನಗಳನ್ನು ಇಟ್ಟುಕೊಂಡು ಪಾದಚಾರಿ ವ್ಯಾಪಾರಗಳು ನಡೀತಾ ಇದ್ದಾವೆ. ಎಕ್ಸಾಂಪಲ್, ಈ ಬಲೂನ್ ಸಿಲಿಂಡರ್, ಇದೇ ರೀತಿ ಕೆಲವು ತಿನ್ನುವ ಪದಾರ್ಥಗಳು ಆಗ್ಬೋದು. ಸುರಕ್ಷತೆ ಇವತ್ತು ಇತ್ತೀಚೆಗೆ ಒಂದು ಮಗು ಮೇಲೆ ಕಾದ ಎಣ್ಣೆ ಚೆಲ್ಲಿ ಅಪಾಯ ಆದದನ್ನ ಕೂಡ ನಾವು ನೋಡಿದ್ದೀವಿ. ಈ ದೃಷ್ಟಿಯಲ್ಲಿ, ಜನರ ದೃಷ್ಟಿಯಿಂದ ಫುಟ್ಪಾತ್ ವ್ಯಾಪಾರದ ಬಗ್ಗೆ ಒಂದು ನೀತಿಯನ್ನ ರೂಪಿಸಲಿ ಸರ್ಕಾರದ ನಿಯಮಾವಳಿ ಪ್ರಕಾರ. ಅದೇ ರೀತಿ ಪಾದಚಾರಿಗಳ ರಕ್ಷಣೆಗೆ, ಪಾದಚಾರಿಗಳ ಸುಲಲಿತವಾದ ಸಂಚಾರಕ್ಕೆ ಇವತ್ತು ಮುಕ್ತವಾದ ಅವಕಾಶ ಕೊಡಲಿ. ಸಯಾಜಿರಾವ್ ರಸ್ತೆ ನೋಡಕ್ಕೆ ಆಗಲ್ಲ, ನೋಡಕ್ಕೆ ಆಗಲ್ಲ.
ಬಹಳ ಕಷ್ಟ.
ಆ ಮಟ್ಟಕ್ಕೆ ಇವತ್ತು ಸಯಾಜಿರಾವ್ ರಸ್ತೆ ಗಬ್ಬೆದ್ದೋಗಿದೆ. ಏನ್ ಮಾಡ್ತಾ ಇದೆ ಸರ್ಕಾರ? ಇದನ್ನ ಪರಂಪರೆ ನಗರ ಮಾಡಕ್ ಹೊರಟಿದ್ಯೋ, ಮೈಸೂರಿನ ಸ್ಲಮ್ ನಗರ ಮಾಡಕ್ ಹೊರಟಿದ್ಯೋ ಅಂತ ಪ್ರಶ್ನೆ ಮಾಡಬೇಕಾಗ್ತದೆ. ಯಾವ ರಸ್ತೆಯಲ್ಲಿ ನೋಡಿದ್ರು ಇವತ್ತು ಕೊಳಕುತನ ಎದ್ದು ಕಾಣಿಸ್ತಾ ಐತೆ, ಸ್ವಚ್ಛತೆ ಇಲ್ಲ. ಫುಟ್ಪಾತ್ ಆಕ್ರಮಣ ಕೇವಲ ಫುಟ್ಪಾತ್ ವ್ಯಾಪಾರಿಗಳಲ್ಲ, ಫುಟ್ಪಾತ್ ವ್ಯಾಪಾರಿಗಳಿಗಿಂತ ಹೆಚ್ಚು ಕಟ್ಟಡಗಳ, ಆ ವಾಣಿಜ್ಯ ಕಟ್ಟಡಗಳನ್ನು ಹೊಂದವರು ಫುಟ್ಪಾತ್ ಸೇರಿಸಿ ವ್ಯಾಪಾರ ಮಾಡ್ಕೊಳ್ತಾವ್ರೆ. ಇದ್ರ ಮೇಲೆ ಇವತ್ತು ನಿಯಂತ್ರಣ. ಯಾವ ವಾಣಿಜ್ಯ ರಸ್ತೆಗಳು ಕೂಡ ಇವತ್ತು ಫುಟ್ಪಾತ್ಗಳು ಉಳಿದಿಲ್ಲ, ಪಾದಚಾರಿಗಳ ಉಪಯೋಗಕ್ಕೆ ಬರುತ್ತಿಲ್ಲ. ಈ ದೃಷ್ಟಿಯಿಂದ ಸುಂದರ ನಗರವನ್ನ, ಪಾರಂಪರಿಕ ನಗರವನ್ನ, ಪಾರಂಪರಿಕ ಕಟ್ಟಡಗಳನ್ನ ಇವತ್ತು ರಕ್ಷಣೆ ಮಾಡಬೇಕಾಗಿದೆ. ಇದರ ಜೊತೆಗೆ ಇವತ್ತು ಅರಮನೆ, ಸಾರಿ ಬೆಟ್ಟ, ಚಾಮುಂಡಿ ಬೆಟ್ಟದ ಸುತ್ತ ಕೂಡ ನಿರಂತರವಾಗಿ ಕಟ್ಟಡಗಳು ಅಕ್ರಮವೋ ಸಕ್ರಮವೋ ತಲೆ ಎತ್ತುತ್ತಾನೇ ಇದೆ. ಬಡಾವಣೆಗಳು ಬರ್ತಾ ಇದ್ದಾವೆ. ಸರ್ಕಾರವೇ ಕಾಮಗಾರಿನ ಬೆಟ್ಟದ ಮೇಲೆ ನಡೆಸ್ತಾ ಇದೆ. ಬೆಟ್ಟ ಬೆಟ್ಟವಾಗಿ ಉಳಿದರೆ ಮಾತ್ರ ಬೆಟ್ಟ ಉಳಿದೀತು. ಬೆಟ್ಟ ನೈಸರ್ಗಿಕವಾಗಿ ಉಳಿಸಲಿ. ಹಿಂದೆ ರಾಜ ಮಹಾರಾಜರು ಕೇವಲ ಬೆಟ್ಟಗಳು, ದೇವಸ್ಥಾನ, ಒಂದು ತಾವು ಉಳಿಯಲು ಅರಮನೆ ಬಿಟ್ಟರೆ ಏನೇನು ಮಾಡಿರಲಿಲ್ಲ. ಆದರೆ ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ ಕಾಮಗಾರಿಗಳು ನಿರಂತರವಾಗಿ ನಡೀತಾ ಇದೆ. ಆದ್ದರಿಂದ ಬೆಟ್ಟ ಅನೇಕ ಬಾರಿ ಕುಸಿದು ತನ್ನ ಉತ್ತರವನ್ನು ಹೇಳಿದೆ. ಆದರೆ ಮೈಸೂರಿಗರ ಪಾಲಿಗೆ, ಭವಿಷ್ಯತ್ತಿನ ಪಾಲಿಗೆ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿ ಇವತ್ತು ಉಳಿಯಬೇಕಾಗಿದೆ. ಆ ದೃಷ್ಟಿನಲ್ಲಿ ಮೈಸೂರಿನ ಸುಂದರ ತಾಣಗಳು, ಪಾರಂಪರಿಕ ಕಟ್ಟಡಗಳಿಗೆ ಈ ಕೂಡಲೇ ಸರ್ಕಾರ ಒಂದು ಬಿಡುಗಾಸು ಬಿಡುಗಡೆ ಮಾಡಿಲ್ಲ. ಅಟಾರ ಕಚೇರಿ ನೋಡಕ್ಕಾಗ್ತಾ ಇಲ್ಲ ಮೈಸೂರಿನ ಹೃದಯ ಭಾಗ. ಸ್ವಲ್ಪವಾದ್ರೂ ನೈತಿಕತೆ, ಆತ್ಮಸಾಕ್ಷಿ ಸರ್ಕಾರಕ್ಕೆ, ಈ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗಿರಬೇಕು. ಎಲ್ಲ ಪಾರಂಪರಿಕ ಕಟ್ಟಡಗಳು ಇವತ್ತು ಅವನತಿ ಹಾದಿಲಿದ್ದಾವೆ. ಪಾರಂಪರಿಕ ಕಟ್ಟಡಗಳೇ ಇಲ್ಲ ಅಂದ್ರೆ mysuru ಪಾರಂಪರಿಕ ನಗರ ಹೇಗಾಗಿ ಉಳ್ಕೊಳ್ಳುತ್ತೆ? ಆ ದೃಷ್ಟಿಯಿಂದ ಇವತ್ತು ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಳ್ಬೇಕು. ಯಾರ ಬೆರೂನ್ ಮಾಡ್ತಾ ಇದ್ದವನಿಂದ ಸ್ಫೋಟ ಆಯಿತು, ಮತ್ತೆ ಮತ್ತೆ ಈಗ ಯಾರು ಪ್ರಾಣ ತೆತ್ತಿದರೆ ಅಮಾಯಕ ಜೀವಿಗಳು, ಅವರಿಗೆ ಬಹಳ ನೈತಿಕತೆಯಿಂದ ಸರ್ಕಾರ ಒಳ್ಳೆಯ ಪರಿಹಾರವನ್ನ ಈ ಕೂಡಲೇ ಘೋಷಣೆ ಮಾಡಬೇಕು. ಇಷ್ಟನ್ನು ಹೇಳಿ ನಿಮ್ಮೆಲ್ಲರ ವಿಶೇಷವಾಗಿ ಇವತ್ತು ಮಾಧ್ಯಮಗಳು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಈ ಪ್ರಕರಣವನ್ನ ಗಮನ ಸೆಳಿಬೇಕಾದಂಥ ಸ್ಥಳೀಯ ಮಾಧ್ಯಮಗಳ ಜವಾಬ್ದಾರಿ ಕೂಡ ಇದೆ. ಯಾಕೆಂದ್ರೆ ಅರಮನೆ ಇದ್ದರೆ ಮೈಸೂರಿನ ಸೊಬಗು, ಅರಮನೆಯಿಂದ ಇತಿಹಾಸ ಇದೆ, ತ್ಯಾಗ ಇದೆ, ಕೊಡುಗೆ ಇದೆ, ಬಹಳ ದೊಡ್ಡ ಹಿನ್ನೆಲೆ ಇದೆ. ಅರಮನೆಯನ್ನು ಉಳಿಸ್ಕೊಳ್ಬೇಕಾದಂಥ ಕರ್ತವ್ಯ ಮೈಸೂರಿನ ಪ್ರತಿಯೊಬ್ಬ ನಾಗರಿಕರದಿದೆ. ಈ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೈಸೂರಿನ ಪಾರಂಪರಿಕ ನಗರ ಮತ್ತು ಸುಂದರ ತಾಣಗಳು, ಸುರಕ್ಷಿತ ಪಾದಚಾರಿ ವ್ಯವಸ್ಥೆಯನ್ನ ಸರ್ಕಾರ ಕಲ್ಪಿಸಬೇಕು, ಅಕ್ರಮವನ್ನು ತೆರವುಗೊಳಿಸಬೇಕು, ಅರಮನೆಗೆ ಸುರಕ್ಷತೆಯನ್ನು ಒದಗಿಸಬೇಕು, ಮತ್ತೆ ಅರಮನೆಯ ಮೇಲೆ ಒಂದು ಇರ್ತಕ್ಕಂಥ ಒತ್ತಡವನ್ನ, ಪ್ರವೇಶದ ಜನರ ಒಂದು ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ಶತಮಾನ ಕಂಡಿರೋ ಅರಮನೆಯನ್ನ ಇನ್ನಷ್ಟು ಶತಮಾನಗಳವರೆಗೆ ಉಳಿಸುವಂತ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮಾತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.